Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ದಿವ್ಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋವಂಥದ್ದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟಾದರೆ like, share, comment, subscribe subscribe ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ವರಾಹಿ ಅಮ್ಮನ ವಿಡಿಯೋಗಳನ್ನು ನಾನು ತುಂಬ ಅಂದರೆ ತುಂಬಾ ಮಾಡಿದ್ದೀನಿ. ತುಂಬ ಜನ ಅದಕ್ಕೆ ಅದರಿಂದ ಒಳ್ಳೆಯದಾಗಿದೆ, ನಮಗೆ ಅನುಕೂಲ ಆಗ್ತಾಯಿದೆ, ನಾವು ಮಂತ್ರಗಳನ್ನ ಉಚ್ಚಾರಣೆಯನ್ನು ಮಾಡ್ತಾಯಿದ್ದೀವಿ, ನಮ್ಮದು ಕೆಲಸಗಳನ್ನೋಂಥದ್ದು ಜರುಗ್ತಾ ಇದೆ ಅಂಥೇಳಿ ಡಿ ಎಮ್ಮನ್ನು ಮಾಡ್ತಾಯಿದ್ದೀರಿ. ತುಂಬ ಹೃದಯದ ಧನ್ಯವಾದಗಳು. ನಾವು ಏನೇ ಒಂದು ಕೆಲಸವನ್ನು ಮಾಡಿದಾಗ ಯಾರಿಗಾನ ಒಂದು ನಾಲ್ಕು ಜನಕ್ಕೆ ಅದರಿಂದ ಉಪಯೋಗ ಆಯಿತು ಅಂತಂದರೆ ಅದರಷ್ಟು ಖುಷಿ ಇನ್ನೊಂದಿಲ್ಲ ಅಂತೇಳಿ ಹೇಳ್ತೀನಿ. ಇವ ಇವತ್ತು ನೋಡಿ ತುಂಬ ಜನ ವರಾಹಿ ಅಮ್ಮನ ಫೋಟೋ ಇಟ್ಕೋಬೇಕಾ ಇಟ್ಕೋಬಾರ್ದಾ ಅಂಥೇಳಿ ಕೇಳಿದ್ದೀರಿ. ನಾನು ತುಂಬ ವೀಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ, ಆದರೂ ಕೂಡ ಹೊಸ ಸಬ್ಸ್ಕ್ರೈಬರ್ಗೋಸ್ಕರ ಚುಟುಕಾಗಿ ತಿಳಿಸ್ಕೊಡ್ತೀನಿ ನೋಡಿ. ವರಾಹಿ ಅಮ್ಮನ ಫೋಟೋನ ಇಟ್ಕೊಳ್ಳಿ. ವರಾಹಿ ಅಮ್ಮನ ಫೋಟೋ ಇಟ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದೇ ಆಗುತ್ತೆ. ಯಾವುದೇ ರೀತಿಯಲ್ಲೂ ಕೂಡ ಕೆಟ್ಟದಂತೂ ಆಗೋದಿಲ್ಲ. ತಾಯಿಯ ಉಗ್ರ ರೂಪ ಆಗಿರೋದ್ರಿಂದ ಎಲ್ಲರೂ ಭಯ ಬೀಳ್ತಾರೆ. ಆದರೆ ತಾಯಿ ರೂಪ ಮಾತ್ರ ಉಗ್ರ, ಮನಸ್ಸು ಮಾತ್ರ ಬೆಣ್ಣೆ ಥರ ಅಂತಲೇ ಹೇಳ್ಬಹುದು. ನಮ್ದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ತಾಯಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಭೂಮಿಯ ಮಧ್ಯದಲ್ಲಿ ಆ ಒಂದು ಕಷ್ಟ ಅನ್ನೋವಂಥದ್ದು ಅಡಗಿ ಕೂತಿದ್ರು ಕೂಡ ಆ ಒಂದು ತಾಯಿ ಅದನ್ನು ಬಗೆಹರಿಸಿ ಅದಕ್ಕೆ ನಮಗೆ ಒಂದು ಸೂಕ್ತವಾಗಿರುವಂಥ ಪರಿಹಾರವನ್ನು ಕೊಡ್ತಾರೆ. ಅದಕ್ಕೆ ಒಂದು ನಮಗೆ ಅನುಕೂಲವನ್ನು ಸಹ ಮಾಡಿಕೊಡ್ತಾರೆ. ವರಾಹಿ ಅಮ್ಮನ ಫೋಟೋ ಕೂಡ ಇಟ್ಕೊಳ್ಬಹುದು, ವಿಗ್ರಹ ಕೂಡ ಇಟ್ಕೊಳ್ಬಹುದು. ನಿಮಗೆ ಏನು ಶಕ್ತಿ ಆಗುತ್ತೋ ಆ ಅನುಸಾರವಾಗಿ ನೀವು ಇಟ್ಕೊಳ್ಬಹುದು. ಆದರೆ ಪೂಜೆ ಮಾಡೋದಕ್ಕೆ ಒಂದು ನಿಯಮ ಮಾತ್ರ ಇದೆ. ತಾಯಿಗೆ ನಾವು ಯಾವುದೇ ಕಾರಣಕ್ಕೂ ಈ ಬೆಳಗಿನ ಬೆಳಗ್ಗೆ ಮಧ್ಯಾಹ್ನ ಹೀಗೆಲ್ಲ ಪೂಜೆಯನ್ನು ಮಾಡೋ ಹಾಗಿಲ್ಲ. ಸೂರ್ಯ ಉದಯಕ್ಕೂ ಮುನ್ನನೇ ಪೂಜೆಯನ್ನು ಮುಗಿಸಿ ಬಿಟ್ಟು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು. ಸಂಜೆ ಮತ್ತು ನೀವು ಸೂರ್ಯ ಹಸ್ತ ಆದ ನಂತರದಲ್ಲಿನೇ ತಾಯಿಗೆ ದೀಪಾರಾಧನೆ ಆಗಿರ್ಬೋದು, ನೈವೇದ್ಯ ಆಗಿರ್ಬೋದು, ಏನೇ ಒಂದು ಇದ್ರೂ ಕೂಡ ಬೆಳಗ್ಗೆ ಬ್ರಹ್ಮ ಮುಹೂರ್ತ, ಸಂಜೆ ಗೋಧೂಳಿ ಸಮಯದ ಮೇಲೆ ಇವಾಗ ಒಂದು ಏಳು ಗಂಟೆ ಮೇಲೇ ನೀವು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಈ ನಿಯಮವನ್ನು ಪಾಲನೆಯನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಹೆಣ್ಮಕ್ಳು ಐದು ದಿನ ಮುಟ್ಟಿನ ಸಂದರ್ಭಗಳಲ್ಲಿ ತಾಯಿಯ ಒಂದು ಯಾವುದೇ ಒಂದು ಮಂತ್ರಗಳನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ಕೇಳಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ, ಈ ವಿಡಿಯೋ ಹಾಕ್ಬಿಟ್ಟು ಕೇಳಿಸ್ಕೊಂಡ್ರೆ ಏನು ತೊಂದರೆ ಇಲ್ಲ, ಆದರೆ ಬಾಯಿಂದ ಉಚ್ಚಾರಣೆಯನ್ನು ಮಾಡಬಾರ್ದು ಅಷ್ಟೇ. ಮತ್ತು ಮಾಂಸಾಹಾರವನ್ನು ಸೇವಿಸಿ ತಾಯಿಯ ಒಂದು ಶ್ಲೋಕಗಳನ್ನು ಕೇಳೋದಾಗಿರ್ಬೋದು, ಬಾಯಿಂದ ಉಚ್ಚಾರಣೆಯನ್ನು ಮಾಡೋದಾಗಿರ್ಬೋದು ಮಾಡಬಾರ್ದು. ಅದಕ್ಕೆ ಫಲ ಅನ್ನೋವಂಥದ್ದು ಇರೋದಿಲ್ಲ. ಮತ್ತು ಇನ್ನೊಂದೇನೆಂದರೆ ನಮಗೆ ದೋಷಗಳನ್ನೋವಂಥದ್ದು ಉಂಟಾಗುತ್ತೆ. ಈ ಮಾಂಸಾಹಾರವನ್ನು ಸೇವಿಸಿ ಆ ರೀತಿಯಾಗಿ ಮಾಡಿದಾಗ ನಮಗೆ ದೋಷ ಅನ್ನೋವಂಥದ್ದು ಉಂಟಾಗುತ್ತೆ. ಹಾಗಾಗಿ ನೀವು ಆದಷ್ಟು ತಾಯಿಯ ಒಂದು ಪೂಜೆಯನ್ನು ಸಲ್ಲಿಸ್ತಾ ಇದ್ದೀರಿ ಅಂತಂದರೆ ನೀವು ಪೂಜೆ ಎಲ್ಲ ಸಲ್ಲಿಸಿದ ನಂತರದಲ್ಲಿ ಬೇಕಾದರೆ ನೀವು ಮಂತ್ರಗಳನ್ನು ಉಚ್ಚಾರಣೆಯನ್ನು ಮಾಡಿದ ನಂತರದಲ್ಲಿ ಮಾಂಸಾಹಾರವನ್ನು ಸೇವಿಸ್ಬೋದು. ಹೆಣ್ಮಕ್ಳು ಅವರ ಒಂದು ಏನು ಮಾಸಿಕ ದಿನಗಳಲ್ಲಿ ಐದು ದಿನಗಳ ಮಾತ್ರ ಪಾಲನೆಯನ್ನು ಮಾಡಿದ್ರೆ ಸಾಕಾಗುತ್ತೆ. ಮತ್ತು ಈ ತಾಯಿಯನ್ನು ನೀವು ಹೇಗೆ ಬೇಕಾದ್ರೂ ಈ ವಿಗ್ರಹದ ರೂಪದಲ್ಲಾಗಿರ್ಬೋದು ಮತ್ತು ಫೋಟೋ ಮೂಲಕವಾಗಿರ್ಬೋದು ತಾಯಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ. ನಿಮಗಿನ್ನೂ ಮನೆಯಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿ ಅನ್ನುವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ಬೇಕಿದ್ದರೆ ನೀವು ಇದನ್ನು ಚೆಕ್ ಮಾಡಿ ನೋಡಿ. ಮನೆಯಲ್ಲಿ ನಮಗೆ ತುಂಬ ಜನ ಏನಂದರೆ ಪರ್ಮಿಷನನ್ನು ಕೊಡ್ತಾ ಇಲ್ಲ ನಮ್ಮ ಮನೆಯಲ್ಲಿ, ನಾವು ಹೇಗೆ ಮಾಡಬೇಕು ಅಂತಂದರೆ ನೋಡಿ, ಪರ್ಮಿಷನನ್ನು ಕೊಟ್ಟಿಲ್ಲ ಅಂತಂದರೆ ನೀವು ಅಮ್ಮನವ್ರನ್ನ ಇಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಮನೆಯಲ್ಲಿ ಜಗಳವನ್ನು ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಬೇಗನೆ ನಿಮ್ಮ ಮನೆಯಲ್ಲಿ ವರಾಹಿ ಅಮ್ಮನನ್ನು ಫೋಟೋನ ಇಟ್ಕೊಳೋದಕ್ಕೆ ನಿಮ್ಮ ಮನೆಯಲ್ಲಿರುವಂಥ ಹಿರಿಯರು ಒಪ್ಕೊಳ್ಳಿ ಅಂಥೇಳಿ ನಾನು ಕೂಡ ಆ ತಾಯಿಯಲ್ಲಿ ಕೇಳ್ಕೊಳ್ತೀನಿ. ಆ ರೀತಿ ಮನೇಲಿ ಏನಾನ ಸಮಸ್ಯೆ ಇತ್ತು ಅಂತಂದರೆ ನೀವು ಖಂಡಿತವಾಗ್ಲೂ ನಿಯರೆಸ್ಟ್ ನಿಮಗೆ ವರಾಹಿ ಟೆಂಪಲ್ಗಳು ಎಲ್ಲಿದೆಯೋ ಅಲ್ಲಿ ನೀವು ಹೋಗಿ ತಾಯಿಯ ಆರಾಧನೆಯನ್ನು ಮಾಡ್ಕೊಂಡು ಬನ್ನಿ. ಇದು ಈ ದೇವಸ್ಥಾನಗಳು ಎಲ್ಲಿದೆ ಅಂತಂದರೆ ಇದು ಪ್ರತ್ಯೇಕವಾಗಿ ಸಪ್ರೇಟ್ ಆಗಿರುವಂಥ ದೇವಸ್ಥಾನ ಏನಿಲ್ಲ, ಇದು ಮಲ್ಲೇಶ್ವರಮಲ್ಲೂ ಕೂಡ ಇದೆ ಈ ಒಂದು ವರಾಹಿ ಅಮ್ಮನ ದೇವಸ್ಥಾನ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಟಿನ್ ಫ್ಯಾಕ್ಟ್ರಿ ಹತ್ರನೂ ಕೂಡ ಒಂದು ದೇವಸ್ಥಾನವೂ ಇದೆ. ಅದು ಓಂ ಶಕ್ತಿ ದೇವಸ್ಥಾನ, ಅಂಗಳ ಪರಮೇಶ್ವರಿ ದೇವಸ್ಥಾನ. ಅದ್ರ ಜೊತೆಯಲ್ಲಿ ಈ ಒಂದು ವರಾಹಿ ಅಮ್ಮನ ದೇವಸ್ಥಾನ ಕೂಡ ಇದೆ. ಮತ್ತು ಸೈಡಲ್ಲಿ ಭೂವರಾಹನಾಥ ಸ್ವಾಮಿ ದೇವಸ್ಥಾನವೂ ಇದೆ. ಮತ್ತು ಇನ್ನೊಂದು ನಮ್ಮ ಸ್ನೇಹಿತರು ಹತ್ತಿರ ಆಗುತ್ತೆ ಅಂತಂದರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹತ್ರಕ್ಕೂ ಕೂಡ ಇದೆಯಂತೆ. ಆದರೆ ವರಾಹಿ ಅಮ್ಮ ಅಲ್ಲ, ವರಾಹ ಸ್ವಾಮಿ, ಲಕ್ಷ್ಮೀ ವರದನಾಥ ಸ್ವಾಮಿ ಇರೋದು, ಭೂವರಾಹನಾಥ ಸ್ವಾಮಿ ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಾರಂತೆ. ಬನ್ನಿ ಇವಾಗ ಮಂತ್ರ ಬರ್ತಾ ಇದೆ. ಓಂ ಶ್ರೀ ಲಘು ವಾರಾಹಿ ಕುರುಕುರು ಸ್ವಾಹ, ಓಂ ಶ್ರೀ ಲಘು ವಾರಾಹಿ ಕುರುಕುರು ಸ್ವಾಹ, ಓಂ ಶ್ರೀ ಲಘು ವಾರಾಹಿ ಕುರುಕುರು ಸ್ವಾಹ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನೀವು ಅತಿ ಶೀಘ್ರ ಅಂದರೆ ಶೀಘ್ರವಾಗಿ ನಿಮ್ಮ ಕಾರ್ಯ ಅನ್ನೋವಂಥದ್ದು ಜರುಗುತ್ತೆ. ಮತ್ತು ಯಾವುದೇ ಒಂದು ಕೆಲಸ ಆಗಿರಬಹುದು, ನೀವೇನೋ ಒಂದು ಕೆಲಸ ಮದುವೆ ವಿಳಂಬ ಪ್ರತಿಯೊಂದಕ್ಕೂ ಆಗುತ್ತೆ ಸ್ನೇಹಿತರೆ. ಯಾವುದು ನಿಮಗೆ ಕಠಿಣ ಅಂತೇಳಿ ಕೆಲಸ ಆಗಿದೆಯೋ ಅದಕ್ಕೆ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಆದಷ್ಟು ಶೀಘ್ರವಾಗಿಯೇ ನಿಮ್ಮ ಕೆಲಸ ಅನ್ನೋವಂಥದ್ದು ಜರುಗುವಂಥದ್ದು. ಒಲು ವರು ಲಘು ವಾರಾಹಿ ಅಂತಂದ್ರೇ ಹಾಗೇನೆ. ಹಾಗಾಗಿ ನಿಮ್ಮದು ಕಷ್ಟಗಳೆಲ್ಲನೂ ನೀರಿನ ಮಂಜಿನ ರೀತಿಯಲ್ಲಿ ಕರಗಿಸ್ಬಿಟ್ಟು ಅವರು ನಿಮಗೆ ಒಂದು ಒಳ್ಳೆಯ ಒಂದು ದಾರಿ, ಮನೆಯಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಪ್ರತಿಯೊಂದು ನಿಮ್ಮ ಒಂದು ಕೆಲಸದಲ್ಲಿ ಉನ್ನತಿ ಪ್ರತಿಯೊಂದೂ ನಿಮಗೆ ಆಗುತ್ತೆ. ಮನಸ್ಸಿಗೆ ನೆಮ್ಮದಿ ಮತ್ತು ಒಳ್ಳೆಯ ಆರೋಗ್ಯ ಮತ್ತು ನಮಗೆ ದುಡ್ಡು ಕಾಸು ಎಲ್ಲದರಲ್ಲೂ ಅನುಕೂಲ ಅನ್ನೋವಂಥದ್ದಾಗುತ್ತೆ. ಮನುಷ್ಯನಿಗೆ ಏನು ಬೇಕು? ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ಒಳ್ಳೆಯ ಆರೋಗ್ಯ. ಈ ರೀತಿಯಾಗಿತ್ತಂದರೆ ಮನುಷ್ಯನಿಗೆ ಸ್ವರ್ಗಕ್ಕೆ ಮೂರೇಗೇನು ಅನ್ನೋ ರೀತಿಯಲ್ಲಿ ಏನೇ ಒಂದು ಕಷ್ಟಗಳನ್ನು ಬಂದ್ರೂ ಕೂಡ ಆ ತಾಯಿ ವರಾಹಿ ದೇವಿ ನಮ್ಮ ಜೊತೆಯಲ್ಲಿ ಇದ್ದು ಶಕ್ತಿ ರೂಪಿಣಿಯಾಗಿ ನಮ್ಮನ್ನು ಕಾಪಾಡ್ತಾಳೆ, ಕಾಪಾಡಿ ಒಂದು ಸನ್ಮಾರ್ಗವನ್ನು ತೋರಿಸ್ತಾಳೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ.
ಯಾರೆಲ್ಲ ವರಾಹಿ ಅಮ್ಮನನ್ನು ಮನೇಲಿ ಇಟ್ಕೋಬೇಕು ಅಂತೇಳಿ ಕಮೆಂಟ್ಗಳನ್ನು ಹಾಕಿದ್ರು, ಒಂದು ಏಳೆಂಟು ಕಮೆಂಟ್ ಅಂತೂ ಬಂದಿತ್ತು ಸ್ನೇಹಿತರೆ. ಹಾಗಾಗಿ ಮತ್ತೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ ನೋಡಿ. ನೀವು ಅಷ್ಟಮಿ, ಪೌರ್ಣಮಿ, ಅಮಾವಾಸ್ಯೆ ದಿನಗಳಲ್ಲಿ ಕೊಕೊನಟ್ ದೀಪವನ್ನು ಹಚ್ಚೋದ್ರಿಂದ ಕೂಡ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.